ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಪರಿಸರ ದಿನಾಚರಣೆಯ ಶುಭಾಶಯಗಳು. ಹೇಗಿದ್ದೀರಾ ಎಲ್ಲರೂ? ಪರಿಸರ ಅಂದ್ರೇ ಒಂದು ತುಂಬ ಖುಷಿ ವಿಷಯ. ಪರಿಸರ ದಿನಾಚರಣೆ ಏನೋ ಒಂಥರ ಖುಷಿ ಅನಿಸುತ್ತೆ. ಎಲ್ಲಿ ನೋಡಿದ್ರು ಹಸಿರು, ಇದನ್ನೆಲ್ಲ ನಾವು ನೋಡ್ತಾ ಇರಬೇಕು. ಜಾಸ್ತಿ ಹಸಿರನ್ನ ಎಲ್ಲಿ ನೋಡ್ತೀವಿ, ನಮ್ಮ ಕಣ್ಣಿಗೂ ಒಳ್ಳೆಯದು ಅಂತ ಹೇಳ್ತಾರೆ. ನನಗಂತೂ ತುಂಬ ಇಷ್ಟ ಹಸಿರು ಗಿಡಗಳು, ಮನೆ ಹತ್ರ ಗಿಡಗಳಿಡೋದು ಎಲ್ಲ ತುಂಬ ಇಷ್ಟ. ಸೊ ನಾನು ಬೆಳಗಿನ ಬ್ರೇಕ್ಫಾಸ್ಟ್ ಒಂದು ರೆಡಿ ಮಾಡ್ತಾಯಿದ್ದೀನಿ. ಯಾವಾಗಲೂ ಪುಳಿಯೋಗರೆ ಮಾಡಿರೋ ಥರ ಮಾಡೋದು ಬೇಡ, ಮಾವಿನಕಾಯಿ ಪುಳಿಯೋಗರೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದನ್ನು ಮಾಡ್ತಾಯಿದ್ದೀನಿ. ಮಾವಿನಕಾಯಿದು ಸೀಸನ್ ಇನ್ನೇನು ಹಣ್ಣೆಲ್ಲ ಸ್ಟಾರ್ಟಾಗಿ ಹೋಗ್ಬಿಟ್ರೆ ಮಾವಿನಕಾಯಿ ನಮಗೆ ಸಿಗೋದಿಲ್ಲ. ಸೊ ಅದರೊಳಗಡೆ ಒಂದು ಸಲ ಮಾಡ್ಕೊಳ್ಳೋಣ ಅಂತ ನಾನಲ್ಲಿ ಎಲ್ಲ ಡ್ರೈ ರೋಸ್ಟ್ ಮಾಡ್ಕೊತಾಯಿದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ, ಬ್ಯಾಡಗಿ ಮೆಣಸು, ಖಾರಕ್ಕೆ ಅಂತ ಗುಂಟೂರು ಮೆಣಸಿನ್ಕಾಯಿ, ಮತ್ತು ಕಪ್ಪು ಎಳ್ಳು, ಸ್ವಲ್ಪ ಕಾಳು ಮೆಣಸು, ಸ್ವಲ್ಪ ಜೀರಿಗೆ, ಇಷ್ಟನ್ನು ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ತಣ್ಣಗಾಗೋಕ್ಕೆ ಬಿಟ್ಬಿಡೋಣ. ಅದು ತಣ್ಣಗಾದಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಬಿಡೋದು. ಅದಕ್ಕೆ ಸ್ವಲ್ಪ ಹಿಂಗು, ಸ್ವಲ್ಪ ಅರಿಶಿನ ಹಾಕ್ಕೊಂಬಿಟ್ರೆ ಅದನ್ನು ಪೌಡ್ರು ಮಾಡ್ಕೊಳ್ಳೋದು. ತುಂಬ ನೈಸ್ ಪೌಡ್ರ್ ಆಗಬೇಕಂತೇನಿಲ್ಲ, ಮೀಡಿಯಮ್ ಆಗಿದ್ದರೆ ಆಯಿತು, ಚೆನ್ನಾಗಿರುತ್ತೆ. ಸೊ ಇಲ್ಲೊಂದು ಬಾಣಲಿ ಇಟ್ಕೊಂಡಿದ್ದೀನಿ ನಾನು. ಆಯಿಲ್ ಹಾಕ್ಕೊಂಡು ಕಡಲೆ ಬೀಜ ಫ್ರೈ ಮಾಡಿ ತೊಗೊಂಬಿಟ್ಟಿದ್ದಾಯಿತು. ಅದಕ್ಕೆ ಸಾಸಿವೆ ಹಾಕ್ಕೊಳ್ಳೋಣ. ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ ಒಗ್ಗರಣೆಗೆ. ಸೊ ಸ್ವಲ್ಪ ಫ್ರೈ ಆಗಲಿ. ಇದು ಸ್ವಲ್ಪ ಫ್ರೈ ಆಗಲಿ. ಇದಕ್ಕೆ ನಾನು ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪ ಕರಿಬೇವು, ಇಷ್ಟನ್ನು ಸ್ವಲ್ಪ ಒಗ್ಗರಣೆ ಮಾಡ್ಕೊಳ್ತೀನಿ. ಅದು ಫ್ಲೇವರ್ ಚೆನ್ನಾಗಿರುತ್ತೆ. ಇದಕ್ಕೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಇನ್ನೇನು ಏನು ಬಳಸಲ್ಲ. ಪುಳಿಯೋಗರೆಗೆ ಆಲ್ಮೋಸ್ಟು ಯಾರೂ ಬಳಸಲ್ಲ ಅಲ್ವಾ, ಹಾಗೆ ಥರ ಹಾಗೇ ಇದನ್ನು. ಸ್ವಲ್ಪ ಫ್ರೈ ಆದಮೇಲೆ ನಾನು ಮಾವಿನಕಾಯಿನ ಸಿಪ್ಪೆ ತೆಗೆದುಬಿಟ್ಟು ತುರಿದು ಇಟ್ಕೊಂಡಿದ್ದೀನಿ. ಯಾವ ಮಾವಿನಕಾಯಿ ಬೇಕಾದರೂ ತೊಗೊಳ್ಬೋದು. ಗಿಣಿ ಮಾವಿನಕಾಯಿ ಆದ್ರೂ ಓಕೆ, ಆದರೆ ಅದು ಹಣ್ಣಾಗಿರಬಾರ್ದು, ಕಾಯಿ ಥರ ಇರಬೇಕು. ಇನ್ನು ಹುಳಿ ಮಾವಿನಕಾಯಿ ಆದ್ರೂ ಓಕೆ, ಅದು ಸ್ವಲ್ಪ ಹುಳಿ ಜಾಸ್ತಿನೇ ಕೊಡುತ್ತೆ, ಹುಣಸೆ ಹಣ್ಣು ಥರನೇ ಚೆನ್ನಾಗಿ ಅನಿಸುತ್ತೆ. ಇದು ಫ್ಲೇವರೇ ಡಿಫ್ರೆನ್ಸ್ ಇರುತ್ತೆ ಫ್ರೆಂಡ್ಸ್, ಅದಕ್ಕೂ ಇದಕ್ಕೂ ಫ್ಲೇವರ್ ಡಿಫ್ರೆಂಟ್ ಇರುತ್ತೆ. ಬಟ್ ಪುಳಿಯೋಗರೆ ಥರನೇ ಆಲ್ಮೋಸ್ಟ್.
ಓಕೆ, ಸ್ವಲ್ಪ ಫ್ರೈ ಆದರೆ ಸಾಕು, ಜಾಸ್ತಿ ಫ್ರೈ ಆಗಬೇಕಂತ ಏನಿಲ್ಲ ಮಾವಿನಕಾಯಿ. ಅದು ಸ್ವಲ್ಪ ಫ್ರೈ ಆಗಲಿ. ನೆಕ್ಸ್ಟ್ ನಾವು ಪೌಡ್ರು ಮಾಡಿ ಇಟ್ಕೊಂಡಿರ್ತೀವಲ್ವ, ಡ್ರೈ ರೋಸ್ಟ್ ಮಾಡಿ ಆ ಪೌಡ್ರನ್ನ ಪೂರ ಹಾಕ್ಕೊಂಬಿಡೋದು. ಅದೇನಾದರೂ ಜಾಸ್ತಿ ಕ್ವಾಂಟಿಟಿಲಿ ಮಾಡಿ ಇಟ್ಕೊಳ್ತೀರಾ ಅಂದರೆ ಇದಕ್ಕೆ ಬೇಕಾಗಿರೋಷ್ಟು ಮಾತ್ರ ಬಳಸ್ಕೊಂಡು ಮಿಕ್ಕಿದ್ದು ಎತ್ತಿಡ್ಬೋದು. ನಾನಿಲ್ಲಿ ಬೆಲ್ಲದ ಪೌಡ್ರನ್ನ ಹಾಕ್ಕೊಂಡೆ. ಸ್ವಲ್ಪ ಹುಳಿ, ಉಪ್ಪು, ಖಾರ ಎಲ್ಲ ಇದ್ದರೆ ಏನೋ ಒಂಥರ ಚೆನ್ನಾಗಿ ಅನಿಸುತ್ತೆ ಪುಳಿಯೋಗರೆಲಿ ಅಲ್ವಾ. ಅದಕ್ಕೆ ಇದು ಪೌಡ್ರ್ ಹಾಕಿದ್ಮೇಲೆ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ಇದು ಮಾವಿನಕಾಯಿ ಹಾಕಿದ್ಮೇಲೆ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಂಡು ಚಿಕ್ಕ ಉರಿಯಲ್ಲೇ ಫ್ರೈ ಮಾಡ್ಕೊಳ್ಳಬೇಕು. ಅದು ಜೋರು ಉರಿ ಇಟ್ಬಿಟ್ರೆ ಮಾವಿನಕಾಯಿ ಎಲ್ಲ ಸ್ವಲ್ಪ ಹಿಡ್ಕೊಂಬಿಡತ್ತೆ ಬಾಣಲಿಗೆ. ಸೊ ಬಟ್ ಏನಾಗೋದಿಲ್ಲ. ಅದು ರೈಸನ್ನ ನಾವು ತಣ್ಣಗೆ ಮಾಡಿಬಿಟ್ಟು ಆಮೇಲೆ ಹಾಕಿ ಕಲಿಸ್ಕೊಂಡ್ರೆ, ತುಂಬ ತಣ್ಣಗಲ್ಲ, ಸ್ವಲ್ಪ ತಣ್ಣಗೆ ಮಾಡಿ ಕಲಿಸ್ಕೊಂಡಾಗ ಚೆನ್ನಾಗಿ ಆಗುತ್ತೆ. ಬಿಸಿಯಲ್ಲೇ ಕಲಿಸ್ಬಿಟ್ರೆ ಅನ್ನ ಮುದ್ದೆ ಥರ ಆಗೋಗ್ಬಿಡುತ್ತೆ, ಅದಕ್ಕೂ ಇದಕ್ಕೂ ಮ್ಯಾಚ್ ಆಗೋದಿಲ್ಲ. ಸೊ ನಾನು ಇಲ್ಲಿ ಉಪ್ಪು ಹಾಕ್ಕೊಂಡಿದ್ದೀನಿ ಲಾಸ್ಟಲ್ಲಿ, ಕಡಲೆ ಬೀಜನೂ ಹಾಕ್ಕೊಂಡಿದ್ದಾಯಿತು, ಫ್ರೈ ಮಾಡಿ ಇಟ್ಟಿದ್ದೆ ಅಲ್ವಾ. ಹಾಕಿದ್ಮೇಲೆ ಒಂದು ಒಳ್ಳೆ ಮಿಕ್ಸ್ ಮಾಡಬೇಕು ಚೆನ್ನಾಗಿ. ಹೀಗೆ ಒಂದು 2 ಮಿನಿಟ್ಸ್ ಬಿಟ್ಬಿಟ್ರೆ ಸಾಕು, ಅದೆಲ್ಲ ಹೊಂದ್ಕೊಂಡು ಕರೆಕ್ಟಾಗಿಬಿಡುತ್ತೆ. ಇದಕ್ಕೆ ನಾವು ರೈಸ್ ಹಾಕಿ ಆಮೇಲೆ ಮಿಕ್ಸ್ ಮಾಡಿಕೊಂಡ್ರೆ ಆಗೋಯ್ತು ಪುಳಿಯೋಗರೆ, ಮಾವಿನಕಾಯಿ puliyogare ready. Hi friends, welcome back to my channel Rekha daily vlogsಗೆ ನಿಮಗೆ ಸ್ವಾಗತ. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ಬೆಳಗ್ಗೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ನನ್ನ ಫ್ರೆಂಡ್ ಊರಿಂದ ಬಂದಿದ್ದಾಳೆ ವಂದನ, ಅವಳನ್ನ ಮೀಟ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ. ಒಂದು ತಿಂಗಳಾಯಿತು ಅವಳನ್ನ ನೋಡಿ. ಸೊ ಪೂಜೆ ಕೆಲಸ, ಮನೆ ಕೆಲಸ ಎಲ್ಲ ಮುಗೀತು, ಅವಳನ್ನ ಮೀಟ್ ಮಾಡಬೇಕು. ನಿನ್ನೆ ಬಂದಿದ್ದವಳು ಬೇಜಾರು ಮಾಡ್ಕೊಂಡಿದ್ದಾಳೆ ನಾನು ಹೋಗಿಲ್ಲ ಅಂತ. ನೆನ್ನೆಲ್ಲ ನನಗೆ ಸ್ವಲ್ಪ ಕೆಲಸ ಇತ್ತು, ಸೊ ಹೋಗಿ ಮೀಟ್ ಮಾಡೋಕ್ಕಾಗಿಲ್ಲ. ಇವಾಗ ಹೋಗ್ತಾಯಿದ್ದೀನಿ, ಮಾತಾಡ್ಸ್ಕೊಂಡು ಬರಬೇಕು. ಅಲ್ಲೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಮನೆ ಕೆಲಸ, ಪೂಜೆ ಎಲ್ಲ ಮುಗ್ದಿದೆ. ನಮ್ಮದು ಮಗು ಎಲ್ಲೋಗಿತ್ತು, ತಮ್ಮನಿಗೆ ಊಟ ಕೊಡೋಕ್ಕೆ ಹೋಗಿದ್ದ, ಸೊ ಕೊಟ್ಬಿಟ್ಟು ಬಂದ. ಹಾಯ್ ಮಾಡಲ್ವಾ? ನಾನು ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ನನ್ನ ಫ್ರೆಂಡ್ ಮನೆಗೆ ಬಂದೆ, ಒಳಗಡೆ ಇದ್ದಾಳೆ, ಕಾಣಿಸ್ತಾ ಇಲ್ಲ. ಮಗುನೂ ಯಾರೂ ಹೊರಗಡೆ ಇಲ್ಲ. ಸೊ ಹೇಳಿಲ್ಲ ನಾನು ಅವಳಿಗೆ ಬರ್ತೀನಿ ಅಂತ. ಏನು ಮಾಡ್ತಾಯಿದ್ದಾಳೋ ಗೊತ್ತಿಲ್ಲ. ಒಂದು ತಿಂಗಳಾದಮೇಲೆ ನೋಡ್ತಾಯಿದ್ದೀನಿ.
ಇದ್ಯಾ? ನಿನ್ನೆ ಬಂದು
ನೋಡಿ ಮಗುದ ಸ್ಟೈಲ್. ಸ್ನಾನ ಮುಗಿಸ್ಕೊಂಡು ಬಂತು. ಅವಳು ಚಿಕ್ಕ ಮಗಳು ವಿಹಾ, ಧನ್ಯತಾ ಸ್ಕೂಲ್ಗೆ ಹೋಗಿದ್ಲು, ಅವಳು ದೊಡ್ಡವಳು.
ಚೆನ್ನಾಗಿದೆ ಅಮ್ಮ.
ಅದರದ್ದೇ ಒಂದು ಕಿಚನ್ದು ಆಟ ಶುರುವಾಗ್ಬಿಟ್ಟಿದೆ.
ಓಹೋ,
ಏನೇನೋ ಇಟ್ಕೊಂಡು ಅಡುಗೆ ಮಾಡೋದಂತೆ, ಜ್ಯೂಸ್ ಮಾಡೋದಂತೆ ಅಂತ, ಅದು ಟೇಸ್ಟ್ ಮಾಡಿ ಇದು ಟೇಸ್ಟ್ ಮಾಡಿ ಅಂತ ಹೇಳ್ತಾನೆ.
ಅದು ನಿಮ್ಮ ಕಿಚನಾ?
ಒಂದು ತಿಂಗಳಾಗಿದೆ, ಎಲ್ಲಿ ಮಗು ಚೇಂಜ್ ಆಗಿಬಿಟ್ಟಿರುತ್ತೋ, ಸರಿ ಮಾತಾಡ್ಸೋದಿಲ್ವೋ ಅಂದ್ಕೊಂಡಿದ್ದೆ.
ಏನೇನು ಅಡುಗೆ ಮಾಡ್ತಾ ಇದ್ದೀರಾ ಇವತ್ತಲ್ಲಿ? ಸಾಂಬಾರು ಒಂದೇನಾ?
ಬಟ್ ಏನಿಲ್ಲ, ನೋಡಿದ ತಕ್ಷಣ ಅವಳಿಗೆ ಖುಷಿಯಾಗೋಯ್ತು.
ಅವನು ಕೊಡಿ. ಕ್ಯಾರೆಟ್ ತುರ್ಕೊಡ್ಬೇಕಾ? ತುರ್ಕೊಡ, ಪರವಾಗಿಲ್ಲ, ನಾನು ಮಾಡ್ಕೊಡ್ತೀನಿ, ನೀವು ಅದನ್ನು ರೆಡಿ ಮಾಡ್ಕೊಳ್ಳಿ ಮೇಡಮ್.
ಊರಿಂದ ಸ್ಟೋರಿನೆಲ್ಲ ಹೇಳ್ತಾ ಇದ್ಲು. ನೋಡಿ ಕಿಚನ್ ಆಕ್ಸೆಸರೀಸ್ ಹೆಂಗಿದೆ.
ಓಕೆ,
ಕ್ಯಾರೆಟ್ ತುರ್ಕೊಡು ಅಂತ ತಂದುಕೊಟ್ಲು, ಮತ್ತೆ ಅವಳೇ ತೊಗೊಂಡೋಗ್ಬಿಟ್ಟು ಹಾಗಲ್ಲ ಹೀಗೆ ತುರಿಬೇಕಂತ ತುರಿತಾ ಇದ್ದಾಳೆ.
ಏನೇನು ಅಡುಗೆ ನಡೀತಿದೆ ಸ್ವಲ್ಪ ಹೇಳಿ. ಏನೇನು ಮಾಡ್ಬೇಕು ಅಂದ್ಕೊಂಡಿದ್ದೀರಾ?
ಸೊ ಮಕ್ಕಳು ಮನಸ್ಸು ಹೇಗೆ ನೋಡಿ,
ಓಕೆ, ಊಟ ಸಾಂಬಾರು ಚಟ್ನಿನಾ?
ಕ್ಯೂಟಾಗಿ ಅಡುಗೆ ಮಾಡೋದು ಹೆಣ್ಣು ಮಕ್ಕಳಲ್ವ, ಏನೇ ಆದರೂ ಸ್ವಲ್ಪ ಕುಕ್ಕಿಂಗ್ ಇಂಟ್ರೆಸ್ಟು ಬಂದುಬಿಡುತ್ತೆ ಅವ್ರಿಗೆ.
ಅನ್ನ ಇಲ್ವಾ? ಬರೀ ಊಟ ಸಾಂಬಾರು ಚಟ್ನಿ. ಓ ಇಲ್ಲ, ನಿನ್ನನ್ನು ತೋರಿಸ್ದೆ ಯಾರನ್ನು ತೋರಿಸ್ಲಿ? ಅಮ್ಮನಿಗೆ ಜಲ್ದಿ ಕೊಡು, ಪಾಪ ಅಮ್ಮ ಮಗು ಥರ ಸ್ವರ್ಗೋಗ್ಬಿಟ್ಟಿದ್ದಾಳೆ, ಸ್ವಲ್ಪನೂ ಸ್ವಲ್ಪನೂ ಊಟ ಮಾಡಿಲ್ಲ.
ಇವಳು ಬೇರೆ ನನ್ನ ಏನಕ್ಕಮ್ಮ ತೋರಿಸ್ತೀಯಾ ಬೇಡ ಅಂತ ಇದ್ಲು. ಹಾಯ್ ಹೇಳಂದ್ರೆ ಸುಮ್ಮನೆ ಕೂತ್ಕೊಂಡಿದ್ದಾಳೆ. ಅವರಮ್ಮ ಫೋನ್ ಮಾಡಿದರು, ಮಾತಾಡ್ತಾ ಇದ್ಲು ಅವಳು. ಅಷ್ಟರಲ್ಲಿ ವಿಹಂದ ನಂದೇ ಮಾತುಕತೆ ನಡೀತಿತ್ತು. ಬೇಬಿ ಕಾರ್ನ್ ತೊಗೊಂಬಂದು ಅದನ್ನು ಸ್ನ್ಯಾಕ್ಸು ತಿನ್ನಿ ಅಂತ ಹೇಳ್ತಾ ಇದ್ಲು. ನೋಡಿ ಎಷ್ಟು ಕ್ಯೂಟಾಗಿದೆ ಇದು, ಪ್ಲಾಸ್ಟಿಕ್ ಅಂತ ಅನಿಸೋದೇ ಇಲ್ಲ. ಆ ಗೊಂಬೆ ಒಂದನ್ನು ಹಿಡ್ಕೊಂಡು ನನ್ನ ಮಗು ಹಾಗೆ ಹೀಗೆ ನಾನು ಅಡುಗೆ ಮಾಡ್ತೀನಿ, ಮಗುಗೆ ಊಟ ಮಾಡಿಸ್ತೀನಿ ಅಂತ ಅದೇ ಅವಳದು ಸರ್ಕಸ್ಸಲ್ಲಿ. ತುಂಬ ದಿನ ಆದಮೇಲೆ, ಒಂದು ತಿಂಗಳಾದಮೇಲೆ ಮೀಟ್ ಮಾಡಿದ್ವಿ. ಸ್ವಲ್ಪ ಹೊತ್ತು ಒಂದು ಕಾಫಿ ಕುಡ್ಕೊಂಡು ಇಬ್ಬರು ಸ್ವಲ್ಪ ಹೊತ್ತು ಮಾತಾಡಿದ್ವಿ ಊರಿನ ವಿಷಯ ಎಲ್ಲ. ವಿಹಾ ಫೋಸ್ ನೋಡಿ.
ಎಲ್ಲೋಗಿದ್ದೆ ನಮ್ಮನ್ನೆಲ್ಲ ಬಿಟ್ಟು? ಎಲ್ಲೋಗಿದ್ದೆ ಚಿನ್ನಿ ಹೇಳು?
ಊರು.
ಯಾವ ಊರಿಗೆ ಹೋಗಿದ್ದೆ?
ಚಿಕ್ಕಬಳ್ಳಾಪುರ.
ಅಜ್ಜಿ ಮನೆಗೆ.
ಹಾಂ.
ಅಜ್ಜಿ ಮನೇಲಿ ಒಳ್ಳೆ ಫುಡ್ ಸಿಗ್ತಿದೆ ಅಂತ ರೇಖಾಂಟಿ ಮರ್ತ್ಬಿಟ್ಟೆ. ಹ್ಞೂ, ಧನ್ಯತೆ ಎಲ್ಲಿ ಹೋಗಿದ್ದಾಳೆ?
ಸ್ಕೂಲ್ಗೆ.
ನಮ್ಮ ನೆನಪಾಗಿಲ್ವಾ ನಿನಗೆ?
ನೀನು ಬಂದರೆ ಸ್ಕೂಲ್ಗೆ.
ಸ್ಕೂಲ್ಗೆ. ವಿಡಿಯೋದೆಲ್ಲ ಹಾಯ್ ಹೇಳು ಅಂದರೆ ನಾಚ್ಕೋತಾ ಇದ್ದಾಳೆ ಫ್ರೆಂಡ್ಸು. ಓಕೆ, ನಾನು ಅಲ್ಲಿಂದ ಬಂದೆ ಮನೆಗೆ. ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ ಹುರುಳಿಕಾಳು ಮೊಳಕೆ ಕಟ್ಟಿದ್ದು. ಬಟ್ಟೆಯಲ್ಲೇ ಕಟ್ಟಬೇಕು ಅಂತ ಏನಿಲ್ಲ, ಈ ಥರನೂ ಸೊಪ್ಪು ಸೋರು ಹಾಕೋದ್ರಲ್ಲೇ ಹಾಕಿಬಿಟ್ಟು ಪ್ಲೇಟ್ ಕವರ್ ಮಾಡಿದ್ರೆ ಚೆನ್ನಾಗಾಗುತ್ತೆ ಅಂತ. ಸೊ ನೋಡಿ, ಇಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ. ತುಂಬ ಲೆಂತಿಯಾಗಿ ಮೊಳಕೆ ಬಂದ್ರೂ ಚೆನ್ನಾಗಿ ಅನಿಸಲ್ಲ, ಒಂದು ಮೀಡಿಯಮಾಗಿರಬೇಕು, ಆವಾಗಲೇ ಅದು ಚೆನ್ನಾಗೆ. ನಾನಿವಾಗ ಇದರದ ಒಂದು ಸಾಂಬಾರು ಮಾಡ್ಕೋತಾ ಇದ್ದೀನಿ, ಮೊಳಕೆ ಹುರುಳಿಕಾಳು ಮಸಾಲ ಸಾಂಬಾರದು. ಊರ ಕಡೆ ನಮ್ಮ ಅತ್ತೆಯವರೆಲ್ಲ ಅದನ್ನು ಖಾರ ಕಲಸಿದ ಸಾಂಬಾರು ಅಂತ ಹೇಳೋರು. ಅದು ಯಾಕಾಗಿ ಹೇಳ್ತಿದ್ರು ಅಂತ ನಂಗೆ ಗೊತ್ತಿಲ್ಲ. ಬಟ್ ಅವ್ರು ಏನು ಮಾಡೋರು ಅಂದರೆ, ಮೊಳಕೆ ಬಂದಿರೋ ಈ ಕಾಳಿಗೆ ಒಂದು ಬೌಲಲ್ಲಿ ಅದಕ್ಕೆ ರುಬ್ಬಿರೋ ಮಸಾಲೆನೂ ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಗೆ ಡೈರೆಕ್ಟು ಒಗ್ಗರಣೆಗೆ ಹಾಕ್ತಾಯಿದ್ರು. ನಾವೆಲ್ಲ ಅದು ಕಲಸಿ ಸ್ವಲ್ಪ ಹೊತ್ತು ಇಡ್ತಿದ್ರು ಅವ್ರು ಆ ಥರ. ಸೊ ನಾವೇನು ಮಾಡ್ತೀವಿ ಅಂದರೆ, ಕಾಳನ್ನ ಫಸ್ಟು ಎಣ್ಣೆಗೆ ಹಾಕಿ ಒಗ್ಗರಣೆ ಮಾಡಿಬಿಡೋದು, ಆಮೇಲೆ ಹಂಗೆ ತಕ್ಷಣವೇ ಮಸಾಲೆ ರುಬ್ಕೊಂಡಿರೋದನ್ನು ಹಾಕಿಬಿಡೋದು. ಮಸಾಲೆಗೆ ಏನೇನು ಹಾಕಿದ್ದೆ ಅಂತ ನಾನು ಇಲ್ಲಿ ತೋರಿಸಿಲ್ಲ, ಬಟ್ ಹಾಗೆ ಹೇಳಿಬಿಡ್ತೀನಿ. ಇದಕ್ಕೆ ಕಾಯಿ ತುರಿ, ಟೊಮೆಟೊ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಮತ್ತು ಸ್ವಲ್ಪ ಚಕ್ಕೆ ಲವಂಗ, ಸ್ವಲ್ಪ ಶುಂಠಿ, ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿದ್ದೀನಿ. ಖಾರದ ಪುಡಿ, ಧನಿಯಾ ಪುಡಿ, ಅರಿಶಿನ ಇಷ್ಟನ್ನು ಹಾಕ್ಕೊಂಡು ರುಬ್ಕೊಂಡಿರೋದದು. ಚೆನ್ನಾಗಿ ನೈಸಾಗಿ ರುಬ್ಕೊಂಡಿದ್ದೀನಿ. ಅದನ್ನು ಹಾಕ್ಬಿಟ್ಟು ನನಗೆ ಎಷ್ಟು ನೀರು ಬೇಕೋ ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಹಾಗೇ ಪಾತ್ರೆಯಲ್ಲೂ ಬೇಯಿಸ್ಬೋದು ಫ್ರೆಂಡ್ಸ್, ಬೇಯುತ್ತೆ. ಸ್ವಲ್ಪ ನಾನೇ ಜಲ್ದಿ ಹಾಕಬೇಕು ಅನ್ನೋದಕ್ಕೋಸ್ಕರ ಕುಕ್ಕರಿಗೆ ಇಟ್ಬಿಟ್ಟೆ. 2 ವಿಷಲ್ ಬಂದುಬಿಟ್ರೆ ಆಗೋಗುತ್ತೆ ಅಂತ. ಮನೆಯವ್ರು ಊಟಕ್ಕೆ ಬರೋರಿದ್ದರು. ಸೊ ನಾನು ಅಲ್ಲೂ ಫ್ರೆಂಡ್ ಮನೆಗೆ ಹೋಗಿದ್ದೆ ಅಲ್ವಾ, ಅಲ್ಲಿಂದ ಬರೋಕ್ಕೆ ಸ್ವಲ್ಪ ಲೇಟ್ ಮಾಡಿದೆ, ಅದಕ್ಕೆ ಬೇಗ ಆಗಿಬಿಡಲಿ ಅಂತ ಮಾಡ್ತಾಯಿದ್ದೆ. ಇದಕ್ಕೆ ನಾನು ಉಪ್ಪು ಹಾಕ್ಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಟ್ರೆ ಆಯಿತು. ಈ ಹದದಲ್ಲಿದ್ದರೆ ಸಾಕು. ಹೆಂಗಿದ್ರು ಇದು ಮುದ್ದೆಗೆ, ಅನ್ನಕ್ಕೇ, ಚಪಾತಿನೂ ತಿನ್ಬೋದು ಫ್ರೆಂಡ್ಸ್. ಇದರಲ್ಲಿ ತುಂಬ ಚೆನ್ನಾಗಿರುತ್ತೆ. ಇನ್ನೂ ಸ್ವಲ್ಪ ಗಟ್ಟಿಯಾಗಿ ಇಟ್ಕೊಂಡ್ರೆ ಆಯಿತು. ಮೊಳಕೆ ಹುರುಳಿಕಾಳಲ್ಲೂ ಅಷ್ಟೇ ಎಷ್ಟು ವೆರೈಟೀಸ್ ಮಾಡ್ಕೊಳ್ಬೋದು. ಬಸ್ಸಾರು, ಉಪ್ಸಾರು, ಸೊಪ್ಪಿನ ಜೊತೆ ಹಾಕಿನೂ ಮಾಡ್ಬೋದು, ಇನ್ನು ಈ ಥರನೂ ಮಾಡ್ಬೋದು. ಚೆನ್ನಾಗಿದೆ. ಈವ್ನಿಂಗ್ ನನ್ನ ನಾದಿನಿ ನಮ್ಮ ಮನೆಗೆ ಬಂದಿದ್ಲು. ಸ್ವಲ್ಪ ಏನೋ ತರಲೆ ಮಾಡ್ಕೊಂಡು ಏನೋ ಮಾತಾಡ್ಕೊಂಡು ಇದ್ದಾರೆ. ನಮ್ಮ ಮನೆಯವರು ಸುಮ್ಮನೆ ಮಲ್ಕೊಂಡು ಹಾಗೆ ಮಾತಾಡ್ತಾಯಿದ್ರು. ಕವನ ಮದುವೆ ವಿಷಯವಾಗಿ ಏನೋ ಸ್ವಲ್ಪ ಮಾತಾಡ್ತಾಯಿದ್ರು ಅಕ್ಕ ತಮ್ಮ ಇಬ್ಬರು. ಓಕೆ ಫ್ರೆಂಡ್ಸ್, ನಾವಿಲ್ಲಿಗೆ ಊಟ ಮುಗಿಸಿ ಮಲ್ಕೊಳ್ಳೋ ಟೈಮು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು.